ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನಾನು ತುಂಬಾ ಚೆನ್ನಾಗಿದ್ದೀನಿ. ರಾಯರ ಆಶೀರ್ವಾದದಿಂದ ಇನ್ನೂ ಚೆನ್ನಾಗಿದ್ದೀನಿ. ಆಶೀರ್ವಾದದಿಂದ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಜೀವನದಲ್ಲಿ ಒಂದು ಪವಾಡ ನಡೀತು. ಆ ಪವಾಡ ಏನು ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿದ್ದೆ ನಾನು. ಆ ಪವಾಡ ಏನಂದರೆ, ನಾನು ಹಾಸ್ಪಿಟಲ್ಗೆ ಅಮ್ಮನ ಕರ್ಕೊಂಡು ಹೋದಾಗ ದುಡ್ಡು ರೆಡಿ ಮಾಡ್ಕೊಂಡು ಹೋಗಿದ್ದೆ. ನನ್ನ ಹತ್ರ ಇದ್ದು ದುಡ್ಡೆಲ್ಲ ಖಾಲಿ ಆಯಿತು. ಹಾಸ್ಪಿಟ್ಲಿಗೆ ಫುಲ್ ಅಮೌಂಟ್ ಕಟ್ಟಿದೆ. ಅದರಲ್ಲಿ ನಾನು 10,000 ರೂಪಾಯಿ ಕಟ್ಟಬೇಕಿತ್ತು. ಡಾಕ್ಟ್ರು ಸೋಮವಾರ ಡಿಸ್ಚಾರ್ಜಿಗೆ ಬರೆದ್ರು. ಡಿಸ್ಚಾರ್ಜಿಗೆ ಬರೆದಾಗ ಫುಲ್ ಅಮೌಂಟ್ ಕಟ್ಟಿದ್ದೀನಿ, ಆದರೆ 10,000 ರೂಪಾಯಿ ಮಾತ್ರ ಕಟ್ಟಬೇಕಿತ್ತು. ನನ್ನ ಹತ್ರ ದುಡ್ಡಿರಲಿಲ್ಲ. ನಂದು ಒಂಥರ ಸ್ವಾಭಿಮಾನ, ನಾನು ಯಾರನ್ನೂ ಕೇಳಬಾರ್ದು ಅನ್ನೋ ಒಂದು ಸ್ವಾಭಿಮಾನ ನಾನು ಯಾವಾಗಲೂ ಇಟ್ಕೊಂಡಿದ್ದೀನಿ. ಅದೇ ಥರ ನಾನು ಏನು ಮಾಡೋದು, ಸೋಮವಾರ ಡಿಸ್ಚಾರ್ಜ್ ಬರೆದಿದ್ದಾರೆ ಡಾಕ್ಟ್ರು, 10,000 ಪೇ ಮಾಡಿದ್ರೆ ನಮ್ಮನ್ನು ಅಲ್ಲಿಂದ ಕಳಿಸ್ತಾರೆ ನಮ್ಮನ್ನು, ಇಲ್ಲ ಅಂದರೆ ಕಳಿಸಲ್ಲ. ಏನು ಮಾಡೋದು, ನನಗೆ ಯಾರು ಕೇಳೋಕ್ಕೂ ಇಷ್ಟ ಇಲ್ಲ. ಸರಿ ಅಂತ ನಾನೇನು ಮಾಡಿದೆ, ಅಷ್ಟರಲ್ಲಿ ಬಂದು ಕೂತ್ಕೊಂಡೆ. ಡಾಕ್ಟ್ರು ಬಂದರು. ಸೋಮವಾರ ಡಾಕ್ಟ್ರು ಬಂದು, ನೋಡಿಮ್ಮ, ನಿಮ್ಮ ತಾಯಿಗೆ ಉಸಿರಾಟದ್ದು ತೊಂದರೆ ಇದೆ, ಬೇಡ ಇವತ್ತು ಡಿಸ್ಚಾರ್ಜ್ ಮಾಡೋದು ಬೇಡ, ಇವತ್ತೊಂದಿನ ನೋಡಿಕೊಂಡು ಮಂಗಳವಾರ ಡಿಸ್ಚಾರ್ಜ್ ಮಾಡ್ಕೊಳ್ಳಿ ಅಂದರು. ಸದ್ಯ ಏನೋ ನನ್ನ ಹತ್ರನೂ ದುಡ್ಡಿರಲಿಲ್ಲ ಕಟ್ಟೋಕ್ಕೆ. ರಾಯರು ಡಾಕ್ಟ್ರ್ ರೂಪದಲ್ಲಿ ಬಂದು ಏನೋ ನನಗೆ ಸಮಾಧಾನ ಮಾಡಿದ್ರು ಅಂದ್ಕೊಂಡು ಸದ್ಯ ಅಂದ್ಬಿಟ್ಟು ಅವತ್ತು ಖುಷಿ ಆಯಿತು. ಮತ್ತೆ ಮಂಗಳವಾರ ಬೆಳಗ್ಗೆ ಬಂದೆ ಮನೆಗೆ. ಬಂದು ಒರೆಸಿ ಗುಡಿಸಿ ಎಲ್ಲ ಪೂಜೆ ಎಲ್ಲ ರೆಡಿ ಮಾಡಿದೆ, ಪೂಜೆನೂ ಮಾಡಿದೆ. ಅವಾಗ ನಾನು ರಾಯರ ಹತ್ರ ಇಷ್ಟೇ ಕೇಳ್ಕೊಂಡಿದ್ದು, ರಾಯರೇ ನನ್ನನ್ನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದಾಗ ಹಾಸ್ಪಿಟ್ಲಿಗೆ ಹೋಗೋಕ್ಕೆಲ್ಲ ನನಗೆ ಅರೇಂಜ್ ಮಾಡಿಕೊಟ್ರಿ ದುಡ್ಡುಗಳ್ನ, ಮತ್ತು ಸೇರ್ಸಿದ್ರೆ ನಾನು ಅಲ್ಲಿ ಹೆಂಗಿರ್ತೀನೋ, ನನ್ಗೆ ಯಾರೂ ಸಪೋರ್ಟ್ ಇಲ್ಲ, ನಾನು ನನ್ನ ತಾಯಿ ಕರ್ಕೊಂಡು ಹೋಗ್ತಿದ್ದೀನಿ, ನನ್ನ ಹೆಂಗೆ ನಿಭಾಯಿಸ್ಬೇಕು ಅಂತ ಗೊತ್ತಿಲ್ಲ ರಾಯರೇ, ಯಾವಾಗಲೂ ನೀವು ನನ್ನ ಜೊತೆ ಇರಬೇಕು ಅಂತ ರಾಯರ ಹತ್ರ ನಾನು ಪ್ರಾರ್ಥನೆ ಮಾಡಿದೆ. ಅಮ್ಮನ ಕರ್ಕೊಂಡು ಹೋಗೋಕೆ ಮುಂಚಿತವಾಗಿ ಹಾಸ್ಪಿಟ್ಲ್ ಕರ್ಕೊಂಡು ಹೋದೆ. ಎಲ್ಲರೂ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಎಲ್ಲರೂ ತುಂಬ ಚೆನ್ನಾಗಿ ನನ್ನನ್ನು ನಮ್ಮಮ್ಮನ್ನ ನೋಡ್ಕೊಂಡ್ರು ಹಾಸ್ಪಿಟ್ಲಲ್ಲಿ. ಹಾಸ್ಪಿಟ್ಲಿಂದ ನಮ್ಮಮ್ಮಂಗೆ ಬೇರೆ ಕಡೆ ಚೆಕಪ್ ಬರ್ದಿದ್ರು ಕೂಡ ಅಲ್ಲೋದ್ರು ನಮ್ಮನ್ನ ಗುರುತಿಸಿ ಬನ್ನಿ ಮೇಡಮ್ ಅಂತೇಳಿ. ನನ್ಗಾಗ ಅನಿಸ್ತಿದ್ದಿತ್ತು ಕ್ಷಣ ಕ್ಷಣಕ್ಕೂ ರಾಯರು ನನ್ನ ಜೊತೆ ಇದ್ದಾರೆ, ರಾಯರಿಗೆ ನನ್ನ ಕಷ್ಟ ಏನು ಅಂತ ಗೊತ್ತಾಗಿ ಅವರು ಎಲ್ಲೋಗ್ತೀನಿ ಅಲ್ಲಿ ಯಾರೋ ಒಬ್ರು ನಮ್ಮನ್ನು ಗುರುತಿಸಿ ನಮ್ಮನ್ನ ಕರ್ಕೊಂಡೋಗಿ ಬನ್ನಿ ಮೇಡಮ್ ನಾವು ಹೆಲ್ಪ್ ಮಾಡ್ತೀವಿ ಅಂತೇಳಿ ನಮಗೆ ತುಂಬಾನೇ ಹೆಲ್ಪ್ ಮಾಡಿದ್ರು. ಅವ್ರಿಗೆಲ್ಲರಿಗೂ ತುಂಬ thanks ಹೇಳ್ತೀನಿ. ಇವತ್ತು ರಾಯರಿಲ್ಲ ಅನ್ನೋರ್ಗೆ ಒಂದು ಮಾತು ಹೇಳ್ತೀನಿ, ರಾಯರಿದ್ದಾರೆ. ಇವತ್ತು ನಾನು ಇಷ್ಟು ನಂಬಿ ನಾನು ರಾಯರನ್ನ ಪೂಜೆ ಮಾಡ್ತಿದ್ದೀನಿ ಅನ್ನೋಕ್ಕೆ ಸಾಕ್ಷಿ ಇವಾಗ ನಾನು ನಿಮಗೆ ಕೊಡ್ತೀನಿ. ರಾಯರ ಪವಾಡ ಎಂಥದ್ದು, ನಮ್ಮ ಆತ್ಮದಿಂದ ನಾವು ರಾಯರ ಹತ್ರ ಒಳ್ಳೆ ಮನಸ್ಸಿಂದ ಮಾತಾಡಿದ್ರೆ ಅವ್ರಿಗೆ ನಮ್ಮ ಮಾತು ಕೇಳಿಸುತ್ತೆ. ಅವ್ರು ಮೌನವಾಗಿದ್ದಾರೆ, ಅವರು ಎಲ್ಲ ನೋಡ್ತಾ ಇರ್ತಾರೆ.
ನಾವು ಮಾಡೋ ಪಾಪ ಕರ್ಮ ಎಲ್ಲ ಪ್ರತಿಯೊಂದು ರಾಯರ ಹತ್ರ ಲೆಕ್ಕ ಇರುತ್ತೆ. ಮಂಗಳವಾರ ಇವತ್ತು ಡಿಸ್ಚಾರ್ಜ್ ಮಾಡ್ತಾರೆ. ನನ್ನ ಹತ್ರ ದುಡ್ಡಿಲ್ಲ, ನನ್ ದುಡ್ಡಿಲ್ಲಪ್ಪ, ನನ್ಗೆ 10,000 ರೂಪಾಯಿ ಬೇಕು, ನಾನು ಬೇರೆ ಯಾರ ಹತ್ರನೂ ಕೇಳಲ್ಲ, ನಿಮ್ಮ ಹತ್ರ ಬೇಕಾದ್ರೆ ಕೈ ಚಾಚ್ತೀನಿ, ಆದ್ರೆ ಬೇರೆ ಯಾರ ಹತ್ರನೂ ನನ್ನ ಕೈ ಚಾಚಲ್ಲ ರಾಯರೇ, ನನ್ಗೆ ಅದೇನ್ ಮಾಡ್ತೀರೋ ಗೊತ್ತಿಲ್ಲ, 10,000 ರೂಪಾಯಿ ನೀವು ನಮ್ಮ ಅಮ್ಮನ್ಗೆ ಕಟ್ಟಿ ನೀವೇ ಹಾಸ್ಪಿಟ್ಲಿಂದ ಕರ್ಕೊಬರ್ಬೇಕು, ನಿಮ್ಮ ಜವಾಬ್ದಾರಿ, ನಾನು ಯಾರ ಹತ್ರನೂ ಕೇಳಲ್ಲ, ನಿಮ್ಮ ಹತ್ರ ಭಿಕ್ಷೆ ಬಿಡ್ತಿದ್ದೀನಿ ಅಂತ ಹೇಳಿ ದೀಪ ಹಚ್ಚಿ, ಅದೇನ್ ಮಾಡ್ತೀರೋ ಗೊತ್ತಿಲ್ಲ ರಾಯರೇ, ನೀವೇ 10,000 ರೂಪಾಯಿ ಕಟ್ಬಿಟ್ಟು ನಮ್ಮ ಅಮ್ಮನ ಕರ್ಕೊಬರ್ಬೇಕು, ಡಿಸ್ಚಾರ್ಜ್ ಮಾಡಿಸಿ, ನನಗೆ ಗೊತ್ತಿಲ್ಲ ರಾಯರೇ, ನಿಮ್ಮ ಮೇಲೆ ಭಾರ ಹಾಕಿದ್ದೀನಿ ಅಂತ ಹೇಳಿ ನಾನು ಹೋದೆ ಕೆಲ್ಸದ ಮೇಲೆ. ನಾನು ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ನಾನು ಬಂದು ಕುತ್ಕೊಂಡೆ, ಏನಪ್ಪ ಮಾಡೋದು, ದುಡ್ಡಿಲ್ವಲ್ಲ ನನ್ನ ಹತ್ರ, ಏನು ಮಾಡೋದೀಗ ಡಿಸ್ಚಾರ್ಜ್ಗೆ ಅಂತ ಹೇಳಿ ಮನಸ್ಸಲ್ಲೇ ನೊಂದ್ಕೋತಾ ಇದ್ದೆ. ಅಷ್ಟರಲ್ಲಿ ಆಲ್ರೆಡಿ ನನಗೆ ಒಂದು ಮೆಸೇಜ್ ಬಂದಿತ್ತು. ನಾನು ಮೆಸೇಜ್ ನೋಡಿರಲಿಲ್ಲ, ಯಾಕೆಂದರೆ ತುಂಬಾ ಬ್ಯುಸಿ ಇದ್ದೆ. ಆ ಮೆಸೇಜಲ್ಲಿ ನನ್ನ ಅಕೌಂಟ್ಗೆ 10,000 ರೂಪಾಯಿ ಬಂದಿದೆ. ಇದರಲ್ಲಿ ಪವಾಡ ಏನಂದರೆ, ನಾನು ರಾಯರ ಹತ್ರ ಕೇಳಿದ್ದಿದ್ದು 10,000 ರೂಪಾಯಿ, ನನ್ನ ಅಕೌಂಟಿಗೆ ಬಂದಿರೋದು 10,000 ರೂಪಾಯಿ. ಈ 10,000 ರೂಪಾಯಿನ ಯಾರು ಕಳ್ಸಿರ್ಬೋದು? ಯಾರಿಗ್ ಒಳ್ಳೆ ಮನ್ಸಿರುತ್ತೆ, ಆ ಒಳ್ಳೆ ಮನ್ಸಿಂದನೇ ರಾಯರು ಅವ್ರ ಆತ್ಮದಲ್ಲಿ ಹೋಗಿ 10,000 ರೂಪಾಯಿನ ನನ್ನ ಅಕೌಂಟಿಗೆ ಕಳ್ಸಿದ್ದಾರೆ. ಅವ್ರಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಯಾವತ್ತೋ ಒಂದು ದಿನ ನೋಡಿದೀವಿ, ಯಾವತ್ತೋ ಒಂದು ದಿನ ಮಾತಾಡಿದೀವಿ, ಅಷ್ಟು ಬಿಟ್ರೆ ಡೈಲಿನೂ ಕೂಡ ನಾವು ಮಾತಾಡಲ್ಲ, ಏನೂ ಇಲ್ಲ. ರಾಯರು ಅವರ ರೂಪದಲ್ಲಿ, ಆ ವ್ಯಕ್ತಿ ರೂಪದಲ್ಲಿ ಹೋಗಿ ನನಗೆ 10,000 ರೂಪಾಯಿ ನನ್ನ ಅಕೌಂಟ್ಗೆ ಹಾಕ್ಸಿದ್ದಾರೆ. ನನಗೆ ಬೇಕಾಗಿರೋದು 10,000, ನಾನು ರಾಯರ ಹತ್ರ ಹೇಳೋಗಿದ್ದಿದ್ದು 10,000, ನನ್ನ ಅಕೌಂಟಿಗೆ ಬಂದಿರೋದು 10,000, ನಾನು ಹಾಸ್ಪಿಟ್ಲಿಗೆ ಕಟ್ಟಬೇಕಾಗಿದ್ದಿದ್ದು 10,000. ರಾಯರಿಲ್ಲ ಅನ್ನಂಗೆ ಇಲ್ಲ, ರಾಯರಿದ್ದಾರೆ, ಪ್ರೂಫ್ ತೋರಿಸ್ತೀನಿ. ಎಂಥ ಮಿರಕಲ್ ಅಂದರೆ, ನಾನು ವಾಟ್ಸಪ್ ಓಪನ್ ಮಾಡಿದ್ರೆ ಡಾಕ್ಟರ್ ದಿವ್ಯಾ ಮೇಡಮ್ ಅವ್ರ ಮನಸ್ಸು ಎಷ್ಟು ಒಳ್ಳೆ ಮನಸ್ಸು ಅಂದರೆ, ನಾನು ಅವರು ಯಾವತ್ತೋ ಮೀಟ್ ಮಾಡಿದ್ದಿದ್ದು, ಆದರೆ ಅವರು ಸಡನ್ನಾಗಿ ನನಗೆ ಬೇಕಾಗಿದ್ದಿದ್ದು 10,000, ಅವರು ಕಳಿಸಿರೋದು 10,000 ನೋಡಿ. ಮತ್ತು ಅವತ್ತಿನ ಬಿಲ್ಲು, ನಾನು ಹಾಸ್ಪಿಟ್ಲಲ್ಲಿ ಕಟ್ಟಿರೋ ಬಿಲ್ಲು 10,000 ರೂಪಾಯಿ. Divya madam, thank you so much. ರಾಯರು ನಿಮಗೆ ಒಳ್ಳೇದು ಮಾಡಲಿ. ರಾಯರು ಎಲ್ಲ ಕಡೆ ಇರೋಕ್ಕಾಗಲ್ಲ ಅಂತ ಹೇಳಿ ನಿಮ್ಮ ರೂಪದಲ್ಲಿ ಬಂದು ನನಗೆ ಸಹಾಯ ಮಾಡಿದ್ದೀರಾ. Thank you so much. ನಿಮಗೆ ನಾನು ಯಾವಾಗಲೂ ಸದಾ ಚಿರಋಣಿ. ಇದೇ ರಾಯರ ಪವಾಡ. ರಾಯರ ಮಕ್ಕಳು ಕಷ್ಟದಲ್ಲಿ ಇದ್ದಾರೆ ಅಂದರೆ ಯಾರ ಮುಖಾಂತರನಾದರೂ ರಾಯರು ಕಾಪಾಡೇ ಕಾಪಾಡ್ತಾರೆ. ಅದಂತೂ ಸತ್ಯ ಸತ್ಯ ಸತ್ಯ. Thank you so much. ಎಲ್ರಿಗೂ ಒಳ್ಳೇದು ಮಾಡಲಿ ರಾಯರು.